ಭಾರತ ದೇಶದಲ್ಲಿ ಕಾಶಿಯಾದು ಅಸಲ, ದೇವಸ್ವಾಮಿ ಶ್ರೀಮಂತ ಇದ್ದಿದ ಅಸಲ.
ದೇವಸ್ವಾಮಿ ಶ್ರೀಮಂತ ಇದ್ದಿದ್ದ ಅಸುಲ, ದೇವಸ್ವಾಮಿ ಶ್ರೀಮಂತ ಇದ್ದಿದ್ದ ಅಸುಲ.
ಏ ಅವನಿಗೆ ಹರಿಸ್ವಾಮಿ ಏಕೈಕ ಬಾಲ, ನೇಮ ನಿಷ್ಠಿ ನಾಜುಕ್ ಬ್ರಾಹ್ಮಣರ ಕುಲ, ನೇಮ ನಿಷ್ಠಿ ನಾಜುಕು ಬ್ರಾಹ್ಮಣರ ಕುಲ. ಮಗನ ಮದುವೆ ಮಾಡಿದ ಜಲಶವು ತೋಲ, ಹರಿಸ್ವಾಮಿ ಹೆಂಡತಿ ಚಲಿವಿ ಸುಶೀಲ.
ಹರಿಸ್ವಾಮಿ ಅಂಡತಿ ಚಲಿವ್ಯಾಳ ಸುಶೀಲ, ಹರಿಸ್ವಾಮಿ ಅಂಡತಿ ಚಲಿವ್ಯಾಳ ಸುಶೀಲ.
ಮುಡಿಯಲ್ಲಿ ಮುಡುದಾಳು ಹೂವಿನ ಮಾಲ, ಊಟಳ ಪಿತ್ತಂಬಾರು ಅಂಚು ಕುಸುಲ ಕುಸುಲ.
ಹುಟ್ಟಾಳ ಪೀತಾಂಬರಂಚು ಕುಶಲ ಕುಶಲ, ಹುಟ್ಟಾಳ ಪೀತಾಂಬರಂಚು ಕುಶಲ ಕುಶಲ.
ಟೊಂಕದಾಗ ಬಂಗಾರ ಡಾಬ ಮುತ್ತು ಬಣಜಾರಲ್ಲ, ಮೂಗಿನಾಗ ವಜ್ರದ ನತ್ತು ಹೊಳಿತಿತ್ತು ತೋಲ, ಮೂಗಿನಾಗ ವಜ್ರದ ನತ್ತು ಹೊಳಿತಿತ್ತು ತೋಲ. ನಗುಮುಖ ಮಾರಿ ಇತ್ತು ಚಂದ್ರನಂಗ ಗೋಲ, ಹರ್ವೆಳ ಬೆನ್ನಿನ ತುಂಬ ಕಪ್ಪು ಕೂದಾಲ.
ಹರಿವೆಳ ಬೆನ್ನಿನ ತುಂಬ ಕಪ್ಪು ಕೂದಲ, ಹರಿವೆಳ ಬೆನ್ನಿನ ತುಂಬ ಕಪ್ಪು ಕೂದಲ.
ಹುಣ್ಣಿ ಬೆಡ್ದಿಂಗಳು ರಾತ್ರಿಯ ಕಾಲ, ಸತಿಪತಿ ಮಲಿಗ್ಯಾರು ಛತ್ತಿನ ಮ್ಯಾಲ.
ಸತಿಪತಿ ಮನೆಗ್ಯಾರ ಚತ್ತಿನ ಮ್ಯಾಲ, ಸತಿಪತಿ ಮನೆಗ್ಯಾರ ಚತ್ತಿನ ಮ್ಯಾಲ.
ಅದೇ ದೇಶದ ರಾಜ ಇದ್ದಿದ ಭೂಪಾಲ, ಹೊಂಟನ ಪುಷ್ಪಕ ವಿಮಾನ ಅವ ಅದರ ಮ್ಯಾಲ, ಹೊಂಟನ ಪುಷ್ಪಕದ ವಿಮಂದು ಮ್ಯಾಲ. ನಿದ್ದೆ ಹತ್ತಿರ ಸತಿಪತಿಗೆ ಯಾವುದಾರು ಇಲ್ಲ, ರಾಜ ಅವಳಿಗೆ ನೋಡಿ ಹಾಗೆನಪಾಗಾಲ.
ರಾಜ ಅವಳಿಗೆ ನೋಡಿ ಆಗೇನ ಪಾಗಾಲ, ರಾಜ ಅವಳಿಗೆ ನೋಡಿ ಆಗೇನ ಪಾಗಾಲ.
ನಿದ್ಯಾಗ ಅರಿವಿಲ್ಲ ಊಟ ವಸ್ತ್ರವೆಲ್ಲ, ಅಸ್ತವ್ಯಸ್ತ ಆಗಿ ಯವ್ವನ ಕಣಕುಕ್ಯಾದಲ್ಲ.
ಅಸ್ತ್ರವಸ್ತ್ರ ಆಗಿ ಯೌವನ ಕಣಕುಕ್ಯದಲ್ಲ, ಅಸ್ತ್ರವಸ್ತ್ರ ಆಗಿ ಯೌವನ ಕಣಕುಕ್ಯದಲ್ಲ.
ರಗಡ ಸಿತ್ತೆಕ್ಯಾಗ ತೋಗೊಂಡನಲ್ಲ, ಪುಷ್ಪಕ ವಿಮಾನ ಮ್ಯಾಲ ವೈದಾನ ಸುಶೀಲ. ಕತ್ತಲಾಗ ಮಯ ಆದ ಯಾರು ನೋಡಲಿಲ್ಲ, ತಾಸೊತ್ತಿನ ಮ್ಯಾಲ ಗಂಡ ತೆರ ಕಣು ತೆರೆದಾನಲ್ಲ.
ತಾಸೊತ್ತಿನ ಮೇಲ ಗಂಡ ಕಣ ತೆರೆದನಲ್ಲ, ತಾಸೊತ್ತಿನ ಮೇಲ ಗಂಡ ಕಣ ತೆರೆದನಲ್ಲ.
ಏ ಪರೇಶಾನ ಅದ ಹೆಂಡತಿ ಬಗಲಾಗ ಇಲ್ಲ, ಹರಿಸ್ವಾಮಿ ಇಳದು ಬಂದ ಅವ ತನ್ನ ಮಹಲ.
ಹರಿಸ್ವಾಮಿ ಇಳದು ಬಂದ ಅವ ತನ್ನ ಮಾಲ, ಹರಿಸ್ವಾಮಿ ಇಳದು ಬಂದ ತವ ತನ್ನ ಮಾಲ.
ಓಜು ಕೊಲ್ಯಾಗ ನೋಡ್ಯಾನ ಹೆಂಡತಿ ಕಾಣಲಿಲ್ಲ, ದುಃಖ ಮಾಡಿ ಅಳುತ್ತಾನೋ ಅಯ್ಯೋ ಕೇವಾಲ, ದುಃಖ ಮಾಡಿ ಅಳುತ್ತಾನೋ ಅಯ್ಯೋ ಕೇವಾಲ. ಕೂಗಿ ಕೂಗಿ ಕರಿತಾನೋ ಎಲ್ಲಿ ಪಾತ ಇಲ್ಲ, ಎಲ್ಲಿ ಕಾಣಲಿಲ್ಲ ಹೆಂಡತಿ ಬೆಳಗಾಯಿತಲ್ಲ.
ಎಲ್ಲಿ ಕಾಣಲಿಲ್ಲ ಹೆಂಡತಿ ಬೆಳಗಾಯಿತಲ್ಲ, ಎಲ್ಲಿ ಕಾಣಲಿಲ್ಲ ಹೆಂಡತಿ ಬೆಳಗಾಯಿತಲ್ಲ.
ಹುಡುಕುತ್ತ ನಡೆದಾನು ಅಡವಿಯ ಮ್ಯಾಲ, ಹೆಂಡತಿ ಕಾಲಾಗ ಆಗ್ಯನಪಗಾಲ.
ಹೆಂಡತಿ ಕಾಲಾಗ ಆಗ್ಯನ ಪಗಾಲ, ಹೆಂಡತಿ ಕಾಲಾಗ ಆಗ್ಯನ ಪಗಾಲ.
ಗೊತ್ತಿಲ್ಲ ಗುರಿ ಇಲ್ಲ ಬ್ಯಾಸಿಗಿ ಬಿಸಿಲ, ನಡುದಾನು ಕಾಲಾಗ ಎಲ್ಲೋ ಜಬ್ಬಾಲ, ನಡುದಾನ ಕಾಲಾಗ ಎಲ್ಲೋ ಜಬ್ಬಾಲ. ಹಸುವು ನೀಡಕಿ ಆ ಆಗ್ಯಾದೋ ತೋಲ, ಯಾವುದೋ ಹೊಳ್ಳ್ಯಾಗ ಬಂತು ಸೋತು ನಿಂತಾನಲ್ಲ.
ಯಾವ್ದ ಹಳ್ಳ್ಯಾಗ ಬಂದು ಸೋತ್ ನಿಂತಾನಲ್ಲ, ಯಾವ್ದ ಹಳ್ಳ್ಯಾಗ ಬಂದು ಸೋತ್ ನಿಂತಾನಲ್ಲ.
ಪದ್ಮನಾಭು ಅಂಬಾಮ ಬ್ರಾಹ್ಮಣ ಕೂಲ, ಪೂಜಾವು ನಡ್ಸಾರು ಮಂದಿ ನೆರೆದರ್ ತೋಲ.
ಪೂಜಾವು ನಡಿಸ್ಯಾರ ಮಂದಿ ನೆರೆದರ ತೋಲ, ಪೂಜಾವು ನಡಿಸ್ಯಾರ ಮಂದಿ ನೆರೆದರ ತೋಲ.
ಊಟಕ್ಕೆ ಕುಂತಾರೋ ಸಾಲಿಗೆ ಸಾಲ, ಹಸುವಾಗಿ ಹರಿಸ್ವಾಮಿ ಹೋಗಿ ನಿಂತಾನಲ್ಲ, ಹಸುವಾಗಿ ಹರಿಸ್ವಾಮಿ ಹೋಗಿ ನಿಂತಾನಲ್ಲ. ಹಸುವಾಗಿ ಅದಂತ ಅವ ಬಾಯ್ಲಿ ಕೇಳುವಲ್ಲ, ಪದ್ಮನಾಭನ ಹೆಣತಿಗೆ ಅರ್ಥ ಆಯಿತಲ್ಲ.
ಪದ್ಮನಾಭನ ಹೆಂಡತಿ ಅರ್ಥ ಆಯಿತಲ್ಲ, ಪದ್ಮನಾಭನ ಹೆಂಡತಿ ಅರ್ಥ ಆಯಿತಲ್ಲ.
ಹೆಣಮಗಳು ತಿಳ್ಕೊಂಡು ತಂದಾಳು ಅಗಲ, ಬಿಸಿ ಬಿಸಿ ಅಂಬುರ ಹಾಕಿ ಕೊಟ್ಟ ಅನ್ನದ ಮ್ಯಾಲ.
ಬಿಸಿ ಬಿಸಿ ಸಾಂಬಾರ ಹಾಕಿ ಕೊಟ್ಟ ಅನ್ನದ ಮ್ಯಾಲ, ಬಿಸಿ ಬಿಸಿ ಸಾಂಬಾರ ಹಾಕಿ ಕೊಟ್ಟ ಅನ್ನದ ಮ್ಯಾಲ.
ನೀರಿದ್ದಲ್ಲಿ ಉಣುವಪ್ಪ ಇಲ್ಲಿ ಜಾಗ ಇಲ್ಲ, ಹರಿಸ್ವಾಮಿ ಬಂದು ನಿಂತ ಹೊಳಿ ದಂಡಿ ಮ್ಯಾಲ, ಹರಿಸ್ವಾಮಿ ಬಂದು ನಿಂತ ಹೊಳಿ ದಂಡಿ ಮ್ಯಾಲ. ಆಲದ ಗಿಡದ ತೆಳಗ ಇಟ್ಟಾನು ಅಗಲ, ನೀರಾಗಿ ಇಳದ ತೊಳಿತಾನ ಮುಖವು ಕೈಕಾಲ.
ನೀರಾಗಿಳದು ತೊಳಿತನ ಮುಖವೋ ಕೈಕಾಲ, ನೀರಾಗಿಳದು ತೊಳಿತನ ಮುಖವೋ ಕೈಕಾಲ.
ಹದ್ದು ಹಾವಿಗೆ ಹೊಡ್ಕೊಂಡು ಬಂದು ಗಿಡದು ಮ್ಯಾಲ, ಹರ್ಕೊಂಡು ತಿಂತಾದ ಹದ್ದು ಖುಷಿಯಾಲ.
ಹರ್ಕೊಂಡು ತಿಂತಾದ ಅದು ಕುಸಿ ಆಲ, ಹರ್ಕೊಂಡು ತಿಂತಾದ ಅದು ಕುಸಿ ಆಲ.
ಒದಲಾಡಿ ಹಾವು ವಿಷ ಅದು ಕಾರ್ತಿತಲ್ಲ, ಹಾವಿನ ವಿಷ ಬಿತ್ತು ಅನ್ನದ ಅಗಲ, ಹಾವಿನ ವಿಷ ಬಿತ್ತು ಅನ್ನದ ಅಗಲ. ಹರಿಸ್ವಾಮಿ ಬಂದು ಉಂಡ ಹಸುವಾಗಿದ್ದು ತೋಲ, ವಿಷ ಏರಿ ಕಣ್ಣಿಗೆ ಬಂತು ಕತ್ತಾಲ.
ವಿಷ ಏರಿ ಕಣ್ಣಿಗೆ ಬಂತು ಕತ್ತಾಲ, ವಿಷ ಏರಿ ಕಣ್ಣಿಗೆ ಬಂತು ಕತ್ತಾಲ.
ತಿರುಗಿ ಬಂದು ಹರಿಸ್ವಾಮಿ ತಡ ಮಾಡಲಿಲ್ಲ, ಪದ್ಮನಾಭ ನೆನತೆಗೆ ಅಂತಾನ ಖುಲ್ಲ.
ಪದ್ಮನಾಭ ನೆಣತಿಗೆ ಅಂತಾನ ಕುಲ್ಲ, ಪದ್ಮನಾಭ ನೆಣತಿಗೆ ಅಂತಾನ ಕುಲ್ಲ.
ಅನ್ನದಾಗ ವಿಷ ಹಾಕಿದೆ ನೀನು ಎಷ್ಟು ಕುಲ್ಲ ಅನ್ನುತ್ತೆ ಹರಿಸ್ವಾಮಿ ಬಿದ್ದ ಭೂಮಿ ಮ್ಯಾಲ.
ಅನ್ನುತ್ತೇ ಹರಿಸ್ವಾಮಿ ಬಿದ ಭೂಮಿ ಮ್ಯಾಲ. ಬಾಯಿಗೆ ಬುರುಗು ಬಂದು ಪ್ರಾಣ ಹೋಯಿತಲ್ಲ, ಪದ್ಮನಾಭ ಅಂತನ ಭಿನ್ನ ಸಾರ್ಥಕ ಆಗಲಿಲ್ಲ.
ಪದ್ಮನಾಮ ಅಂತನ ಭಿನ್ನ ಸ್ವಾರ್ಥಕ್ಕಾಗಲಿಲ್ಲ. ಪದ್ಮನಾಮ ಅಂತನ ಭಿನ್ನ ಸ್ವಾರ್ಥಕ್ಕಾಗಲಿಲ್ಲ.
ಏ ಪದ್ಮನಾಭಂತನ ಭಿನ್ನ ಸಾರ್ಥಕ ಆಗಲಿಲ್ಲ, ಪದ್ಮನಾಭಂತನ ಭಿನ್ನ ಸಾರ್ಥಕ ಆಗಲಿಲ್ಲ.
ಪದ್ಮನಾಮಂತನ ಭಿನ್ನ ಸ್ವಾರ್ಥಕ್ಕಾಗಲಿಲ್ಲ. ಪದ್ಮನಾಮಂತನ ಭಿನ್ನ ಸ್ವಾರ್ಥಕ್ಕಾಗಲಿಲ್ಲ.
ತುರು ಬಿಡುದು ಹೊಡಿತಾನೋ ಹೆಣತಿಗಿಗ್ಗಲ್ಲ, ಪಾಪಿಷ್ಟ್ರಂಡಿ ಪಾಪ ಜೀವ ಕೊಲ್ಲಿದಲ್ಲ.
ಪಾಪಿಷ್ಟ್ರಂಡಿ ಪಾಪ ಜೀವ ಕೊಲ್ಲಿದಲ್ಲ. ಪಾಪಿಷ್ಟ್ರಂಡಿ ಪಾಪ ಜೀವ ಕೊಲ್ಲಿದಲ್ಲ.
ಹೆಣತಿಗೆ ಮನೆಯವರೆಗೆ ಹಾಕಿ ಬಿಟ್ಟಾನಲ್ಲ, ಕೋರ್ಟಿಗೆ ಹೋಗಿ ಹೆಂಡತಿ ಹೇಳಳು ತಪ್ಸೀಲ, ಕೋರ್ಟಿಗೆ ಹೋಗಿ ಹೆಂಡತಿ ಹೇಳಳು ತಪ್ಸೀಲ. ಜಂಜ ಜಜ್ಜಂದ ಅನ್ನ ಕೊಟ್ಟು ಪುಣ್ಯ ಮಾಡ್ಯಾಳಲ್ಲ, ಸುಮ್ಮ ಸುಮ್ಮನೆ ವಿಷಯ ಹಾಕಿ ಯಾರು ಕೊಲ್ಲೋದಿಲ್ಲ.
ಸುಮ್ ಸುಮ್ನೆ ವಿಷ ಹಾಕಿ ಯಾರು ಕೊಲ್ಲೋದಿಲ್ಲ. ಸುಮ್ ಸುಮ್ನೆ ವಿಷ ಹಾಕಿ ಯಾರು ಕೊಲ್ಲೋದಿಲ್ಲ.
ಹೆಣ್ಣಿನ ಕಡಿ ಜಜ್ಜು ಹೊಡೋದಾನು ಫೈಸ್ಲ, ತಪ್ಪಿಲ್ದೆ ಹೆಣತಿಗೆ ಬಿಡಲಕ ಬಾರಲ್ಲ.
ತಪ್ಪಿಲ್ದೆ ಹೆಣತಿಗೆ ಬಿಡಲಕ ಬಾರಲ್ಲ. ತಪ್ಪಿಲ್ದೆ ಹೆಣತಿಗೆ ಬಿಡಲಕ ಬಾರಲ್ಲ.
ವಿಷ ಹಾಕಿದ ಕೋರ್ಟ್ನಾಗ ಸುಬುತ ಆಗಲಿಲ್ಲ, ಪತ್ವರ್ತಿ ಹೆಣ್ಣಿಗೆ ನ್ಯಾಯ ಸಿಕ್ಕದಲ್ಲ, ಅಧಿವರ್ತಿ ಹೆಣದಿಗೆ ನ್ಯಾಯ ಸಿಕ್ಕದಲ್ಲ. ಭಕ್ತರ ಬೆನ್ನಿಗೆ ಇರುತನು ಕೇವಲ, ಪದ್ಮನಾಭ ಹೆಣತಿಗೆ ಕರ್ತಂದನಲ್ಲ.
ಪದ್ಮನಾಮ ಹೆಣತಿಗೆ ಕರತಂದನಲ್ಲ. ಪದ್ಮನಾಮ ಹೆಣತಿಗೆ ಕರತಂದನಲ್ಲ.
ಹಾವು ಹದ್ದಿನ ಊಟ ಅದು ತಿಂದದಲ್ಲ, ಇದ್ರಾಗ ಹದ್ದಿಂದು ಏನೂ ತಪ್ಪಿಲ್ಲ.
ಇದರಾಗ ಹದ್ದಿಂದು ಏನು ತಪ್ಪಿಲ್ಲ. ಇದರಾಗ ಹದ್ದಿಂದು ಏನು ತಪ್ಪಿಲ್ಲ.
ನಿತ್ರನಾಗಿ ಹಾವು ಅದು ವಿಷ ಕಾರ್ಯದಲ್ಲ, ಇದ್ರಾಗ ಹಾವಿಂದು ಯಾವುದು ತಪ್ಪಿಲ್ಲ, ಇದ್ರಾಗ ಹಾವಿಂದು ಯಾವುದು ತಪ್ಪಿಲ್ಲ. ಹಿಂಗೆ ಸಾಯಿಬೇಕಂತ ಭ್ರಮ ಬರ್ದಾನಲ್ಲ, ಅದು ಎಂದೂ ತಪ್ಪದಿಲ್ಲೋ ಹಣೆ ಬಾರ್ದ ಫಾಲ.
ಅದು ಎಂದು ತಪ್ಪದಿಲ್ಲ ಹಣೆ ಬರದ ಪಾಲ. ಅದು ಎಂದು ತಪ್ಪದಿಲ್ಲ ಹಣೆ ಬರದ ಪಾಲ.
ಯಾರು ಹ್ಯಾಂಗ ಸಾಯ್ತಾರ ಯಾರಿಗಿ ಗೊತ್ತಿಲ್ಲ, ಕರೆದಾಗ ಹೋಗಬೇಕು ಅದು ತಪ್ಪುವುದಿಲ್ಲ.
ಕರೆದಾಗ ಹೋಗಬೇಕು ಅದು ತಪ್ಪೋದಿಲ್ಲ. ಕರೆದಾಗ ಹೋಗಬೇಕು ಅದು ತಪ್ಪೋದಿಲ್ಲ.
ನಿಡಗುಂದಿ ಜೋಲಮ ಜಾಲಿ ಕೆರಿದಂಡಿ ಮ್ಯಾಲ, ಕಣಮುಚ್ಚಿ ಕುಂತಲೇ ನೋಡುತ್ತಾನೋ ಎಲ್ಲ, ಕಣುಮುಚ್ಚಿ ಕುಂತಲ್ಲೇ ನೋಡುತ್ತಾನೋ ಎಲ್ಲ. ಬಸವಂತರಾಯನ ಹಾಡು ಕುಡುದಂಗ ಹಾಲ, ನಾಗಪ್ಪ ಬಸವರಾಜು ಜತಿ ಇರ್ತಾರಲ್ಲ.
ನಾಗಪ್ಪ ಬಸವರಾಜು ಜೊತೆಗಿರ್ತಾರಲ್ಲ. ನಾಗಪ್ಪ ಬಸವರಾಜು ಜೊತೆಗಿರ್ತಾರಲ್ಲ.